ಇಂದು ನಾನು ಹತಾಶೆಯಲ್ಲಿರುವವರಿಗೆ ನಿರೀಕ್ಷೆಯ ಮಾತುಗಳು ಎಂಬ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ.
절망에 대해 희망의 말이라는 가지고 여러분들에게 하나님 말씀 상고해 보겠습니다. 오늘 이 안식 속에서도 우리 모두는
ಪವಿತ್ರ ಸಬ್ಬತ್ ದಿನವಾದ ಇಂದು ನಾವೆಲ್ಲರೂ ಹತಾಶೆಯಲ್ಲಿರುವವರಿಗೆ ನಿರೀಕ್ಷೆಯ ಮಾತುಗಳನ್ನು ಕೊಡುವೆವೆಂದು ನಾನು ನಿರೀಕ್ಷಿಸುತ್ತೇನೆ.
희망의 말을 그런 우리 모두가 되어야 되겠고요.
ಇದು ತಾಯಿಯ ಬೋಧನೆಗಳಲ್ಲಿ ಒಂದು.
모든 가르침이 또 어머님의 또 가르침입니다. 항상 그 긍정적인 말로서 식구들을
ನಮ್ಮ ಪರಲೋಕದ ಕುಟುಂಬದ ಸದಸ್ಯರನ್ನು ಸಕಾರಾತ್ಮಕ ಮಾತುಗಳಿಂದ ಸಂತೈಸಲು ಸ್ವರ್ಗೀಯ ತಾಯಿ ನಮ್ಮನ್ನು ಕೇಳಿಕೊಂಡಿದ್ದಾರೆ.
위로하고 이렇게 또 해달라는 말씀을 주셨기 때문에 그 말씀을 오늘 여러분들에게 또 전하고자 합니다.
ಹಾಗಾಗಿ ಇಂದು ನಾನು ತಾಯಿಯ ವಾಕ್ಯಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ.
예, 말에는 좋은 말이 있고 나쁜 말이 있고, 좋은 말은 좋은 열매를 맺을 것이고 나쁜 말은 씨앗이 되어서 나쁜 열매를 맺을 수밖에 없습니다.
ಮಾತುಗಳಲ್ಲಿ ಒಳ್ಳೆ ಮಾತುಗಳು ಇವೆ ಮತ್ತು ಕೆಟ್ಟ ಮಾತುಗಳಿವೆ, ಅಲ್ಲವೇ? ಒಳ್ಳೆ ಮಾತುಗಳು ಒಳ್ಳೆ ಫಲ ಪಡೆಯುತ್ತದೆ ಮತ್ತು ಕೆಟ್ಟ ಮಾತುಗಳು ತಮ್ಮ ಕೆಟ್ಟ ಬೀಜಗಳಿಂದ ಕೆಟ್ಟ ಫಲ ಪಡೆಯುತ್ತದೆ.
그 우리 성경 속에 나오는 말의 다양한 그 내용을 보면 마귀가 했던 하와를 시험한 말, 또 마귀가 예수님을 시험할 때 사용했던 말,
ಸತ್ಯವೇದದಲ್ಲಿನ ವಿವಿಧ ಮಾತುಗಳ ವಿಷಯಕ್ಕೆ ಬಂದಾಗ ಹವ್ವಳನ್ನು ಶೋಧನೆ ಮಾಡಿದ ಸೈತಾನನ ಮಾತುಗಳಿದೆ. ಯೇಸುವನ್ನು ಶೋಧನೆ ಮಾಡಿದ ಸೈತಾನನ ಮಾತುಗಳಿದೆ.
또 이스라엘 열두 정탐꾼들이 젖과 꿀이 흐르는 가나안 땅을 정탐하고 돌아왔을 때 여호수아와 갈렙이 했던 말, 열 명의 정탐꾼들이 했던 말로도 내용을 또 구분해 볼 수 있습니다.
ಅವರು ಹಾಲು ಜೇನು ಹರಿಯುವ ಕಾನಾನ್ ನಾಡನ್ನು ಸಂಚರಿಸಿದ ಬಳಿಕ ನಕಾರಾತ್ಮಕ ವರದಿ ಕೊಟ್ಟ ಹತ್ತು ಗೂಢಚಾರರ ಮಾತುಗಳು ಮತ್ತು ಯೆಹೋಶುವ ಮತ್ತು ಕಾಲೇಬನ ಮಾತುಗಳು. ಮಾತುಗಳಲ್ಲಿ ಕೆಲವು ಬಹಳ ಧೈರ್ಯಗೆಡಿಸುವಂಥದ್ದು ಮತ್ತು ಅವುಗಳಲ್ಲಿ ಕೆಲವು ನಿರೀಕ್ಷೆಯಿಂದ ತುಂಬಿದ ನಂಬಿಕೆಯ ವಾಕ್ಯ.
어떤 말들은 굉장히 절망적인 말이고 어떤 말들은 굉장히 또 희망과 소망이 가득한 말이었습니다. 믿음의 말이었습니다. 그리고 또 예수께서 수밖에 없는 이 언약을 새 언약을 선포하시던 그 저녁에 인류에게 어떤 희망의 말을 하셨습니까?
ಯೇಸು ಶಾಶ್ವತ ಮರಣಕ್ಕೆ ಗುರಿಯಾಗಿದ್ದ ನಮಗೆ ಹೊಸ ಒಡಂಬಡಿಕೆಯನ್ನು ಪ್ರಕಟಿಸಿದ ರಾತ್ರಿ ಅವರು ಯಾವ ರೀತಿಯಾದ ಮಾತುಗಳನ್ನಾಡಿದರು? ಯಾರು ನನ್ನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯುತ್ತಾರೋ ಅವರಲ್ಲಿ ನಿತ್ಯ ಜೀವವಿದೆ, ಅವರಲ್ಲಿ ನಿತ್ಯ ಜೀವವಿರುತ್ತದೆ ಮತ್ತು ನಾನು ಅವರನ್ನು ಕೊನೆಯ ದಿನದಲ್ಲಿ ಎಬ್ಬಿಸುವೆನು.
내 살을 먹고 내 피를 마시는 자는 영원히 영생을 가지고 마지막 날에 내가 그를 다시 살릴 것이다. 이렇게 이제 새 언약으로 인생들에게 가장 갖고 싶어하는, 가장 또 바라고 원했던 그 희망의 말을 전해주셨습니다.
ಈ ರೀತಿ ಕ್ರಿಸ್ತನು ಇಡೀ ಮನುಕುಲವು ಅಧಿಕವಾಗಿ ಕೇಳಲು ಅಭಿಲಾಷಿಸುವ ನಿರೀಕ್ಷೆಯ ಮಾತುಗಳಾದ ಹೊಸ ಒಡಂಬಡಿಕೆಯನ್ನು ಕೊಟ್ಟರು.
그래서 그 희망의 말을 오늘 우리도 전 세계 모든 나라에 가서 심부름하고 있지 않습니까?
ಹಾಗಾಗಿ ಇಂದು ನಾವು ಕೂಡ ಎಲ್ಲ ಜನಾಂಗಗಳಿಗೆ ನಿರೀಕ್ಷೆಯ ಮಾತುಗಳನ್ನು ತಲುಪಿಸುತ್ತಾ ದೇವರ ಕಾರ್ಯವನ್ನು ನಡೆಸುತ್ತಿದ್ದೇವೆ, ಅಲ್ಲವೇ?
아버지 자리에서 전하시고 그 말씀을 대신 다 전하고 있는 거예요.
ಈಗ ನಾವು ತಂದೆ ತಾಯಿಯ ಸ್ಥಳದಲ್ಲಿ ಇದ್ದು ಅವರು ಎಲ್ಲ ಜನಾಂಗಗಳಿಗೆ ತಲುಪಿಸಲು ಬಯಸಿದ್ದ ಮಾತುಗಳನ್ನು ನಾವು ತಲುಪಿಸುತ್ತಿದ್ದೇವೆ.
여러분, 어떤 절망 속에서라도
ಎಲ್ಲರೂ ಹತಾಶೆಯಲ್ಲಿರುವವರಿಗೆ ನಿರೀಕ್ಷೆಯ ಮಾತುಗಳನ್ನು ತಲುಪಿಸೋಣ.
전할 수 있는 우리의 또 입술과 우리의 말들이 됩시다.
항상 남을 먼저 의식하고 남의 입장을 먼저 생각하는 사람들이 희망의 말을 전할 수가 있습니다.
ನಾವು ಬೇರೆಯವರ ಬಗ್ಗೆ ಮೊದಲು ಯೋಚಿಸಿದಾಗ ನಾವು ನಿರೀಕ್ಷೆಯ ಮಾತುಗಳನ್ನು ತಲುಪಿಸಬಹುದು. ನಾವು ನಮ್ಮ ಕುರಿತು ಮಾತ್ರವೇ ಯೋಚಿಸಿದರೆ ನಾವು ಎಂದಿಗೂ ನಿರೀಕ್ಷೆಯ ಮಾತುಗಳನ್ನು ತಲುಪಿಸಲಾಗದು.
그러나 자신의 입장만을 생각하는 사람은 절대 희망의 말을 전할 수가 없습니다. 십자가 좌우편에 있던
ಯೇಸುವಿನ ಪಕ್ಕದಲ್ಲಿದ್ದ ಕಳ್ಳರ ಬಗ್ಗೆ ಯೋಚಿಸಿರಿ.
좌편에 있던 강도는 자기 입장만 생각해서 십자가 밑에서 예수님을 조롱하고 사람들 기회를 잘 바꾸어서 혹시나 사형만큼 면할 수 있지 않을까 해서 사람들과 함께해서 똑같이 예수님을 대적했던 좌편,
ಎಡಗಡೆಯಲ್ಲಿದ್ದ ಕಳ್ಳನು ತನ್ನಷ್ಟಕ್ಕೆ ತಾನೇ, ನಾನು ಯೇಸುವನ್ನು ಅಪಹಾಸ್ಯ ಮಾಡುತ್ತಿರುವ ಜನರ ಕಡೆ ಇದ್ದರೆ ನಾನು ಈ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದು ಅಂದುಕೊಂಡನು. ಈ ಕಾರಣದಿಂದಲೇ ಅವನು ಜನರೊಂದಿಗೆ ಸೇರಿಕೊಂಡು ಯೇಸುವಿಗೆ ಗೇಲಿ ಮಾಡಿದನು.
우편에 있던 강도는 어찌했습니까?
ಬಲಗಡೆಯಲ್ಲಿದ್ದ ಕಳ್ಳ ಏನು ಮಾಡಿದ?
이 사람아, 내가 그 무슨 소리가 그런가 너나 나나 다 나쁜 짓을 해서 죽는 것이 마땅하지만 정말 그런 어떤 형을 받을 이유 전혀
ಅವನು, ಹೇ, ನೀನು ಏನು ಮಾತನಾಡುತ್ತಿದ್ದೀಯಾ? ನಮಗೆ ಶಿಕ್ಷೆ ನ್ಯಾಯವಾದದ್ದೇ. ನಾವು ನಮ್ಮ ಕೃತ್ಯಕ್ಕೆ ಯೋಗ್ಯವಾದದ್ದನ್ನೇ ಪಡೆದುಕೊಳ್ಳುತ್ತಿದ್ದೇವೆ. ಆದರೆ ಈ ಮನುಷ್ಯನು ಯಾವುದೇ ತಪ್ಪನ್ನು ಮಾಡಿಲ್ಲ ಅಂದನು.
이렇게 하면서 예수님께 대해서 예수여, 당신의 나라에 임하실 때 나를 기억해 주소서 말이에요.
ಆಗ ಅವನು, ಯೇಸು, ನಿನ್ನ ರಾಜ್ಯ ಬಂದಾಗ ನನ್ನನ್ನು ನೆನಪಿಸಿಕೋ ಎಂದು ಹೇಳಿದನು.
자, 이런 이제 절망에 처해진 그 우편에 있던 강도에게 예수님께서 희망적인 말씀을 전해주셨습니다.
ಬಹಳ ಹತಾಶೆಯ ಪರಿಸ್ಥಿತಿಯಲ್ಲಿ ಯೇಸು ಬಲಗಡೆಯಲ್ಲಿದ್ದ ಕಳ್ಳನಿಗೆ ನಿರೀಕ್ಷೆಯ ಮಾತುಗಳನ್ನು ಕೊಟ್ಟರು. ಇಂದೇ ನೀನು ನನ್ನೊಂದಿಗೆ ಪರದೈಸಿಯಲ್ಲಿ ಇರುವಿ.
내가 오늘 나와 함께 계시라고 말이에요. 그 우편에 있던 강도가 얼마나 기뻤겠습니까?
ಆ ಕಳ್ಳನು ಎಷ್ಟು ಸಂತೋಷವಾಗಿರಬಹುದು. ಅವನು ತಾನು ನರಕಕ್ಕೆ ಹೋಗುವನೆಂದು ಅಂದುಕೊಂಡಿದ್ದನು.
지옥 갈 줄 알았는데 지옥에서 천국으로 옮겨주시고 희망적인 말씀을 듣는 죽어도 없는
ಎಷ್ಟಾದರೂ ಅವನು ಯೇಸು ತನ್ನನ್ನು ನರಕದಿಂದ ಪರಲೋಕಕ್ಕೆ ಕರೆದೊಯ್ಯುವುದಾಗಿ ಕೇಳಿದಾಗ ಅವನು ಸತ್ತರೂ ಅವನಲ್ಲಿ ಯಾವ ವ್ಯರ್ಥ ಇರಲಿಲ್ಲ.
우리 새 언약의 복음의 소식, 이 복음이라는 것 자체가 바로 희망적인 말입니다.
ಹೊಸ ಒಡಂಬಡಿಕೆಯ ಶುಭ ಸಂದೇಶವು ನಿರೀಕ್ಷೆಯ ಮಾತುಗಳಾಗಿದೆ.
야, 죽을 수밖에 없는 사람들을 영원한 인도해가는 이와 같은 가르침이 바로 이 복음이라고 볼 수 있겠습니다.
ಏಕೆಂದರೆ ಸುವಾರ್ತೆಯು ಮರಣಕ್ಕೆ ಗುರಿಯಾಗಿರುವ ಜನರನ್ನು ನಿತ್ಯ ಪರಲೋಕ ರಾಜ್ಯಕ್ಕೆ ಮುನ್ನಡೆಸುತ್ತದೆ.
예, 성경 가운데 나오는 몇 가지 말씀들 함께 성경을 열어서 찾아보도록 하겠습니다.
ಸತ್ಯವೇದದಲ್ಲಿ ಕೆಲವು ನಿರೀಕ್ಷೆಗಳ ಮಾತುಗಳನ್ನು ಹುಡುಕೋಣ. ಯೋಹಾನ ಅಧ್ಯಾಯ ಹನ್ನೆರಡು ವಚನ ನಲವತ್ತಾರಕ್ಕೆ ಹೋಗೋಣ.
요한복음 십이 장 사십육 절의 말씀 함께 보겠습니다. 나는 빛으로 세상에 왔노니 누구든지 나를 믿는 자는 어둠에 거하지 않게 하려 함이라.
ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲಲ್ಲಿ ಇರಬಾರದೆಂದು ನಾನು ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ. ಯಾವನಾದರೂ ನನ್ನ ಮಾತುಗಳನ್ನು ಕೇಳಿದರೂ ಕೈಕೊಂಡು ನಡೆಯದೆ ಹೋದರೆ ನಾನೇ ಅವನಿಗೆ ತೀರ್ಪು ಮಾಡುವುದಿಲ್ಲ.
사람이 내 말을 듣고 지키지 아니할지라도 내가 그를 심판하지 아니하리라. 내가 온 것은 세상을 심판하려 함이 아니라 세상을 어떻게 하려 왔다고요?
ಲೋಕಕ್ಕೆ ತೀರ್ಪು ಮಾಡುವುದಕ್ಕಾಗಿ ನಾನು ಬಂದಿಲ್ಲ, ಆದರೆ ಯಾವುದಕ್ಕೆ? ಲೋಕವನ್ನು ರಕ್ಷಿಸುವುದಕ್ಕಾಗಿ ಬಂದಿದ್ದೇನೆ.
구원하려 함이로다라고 했습니다. 절망 가운데 있는 인류에게 희망의 소식을 전해서 희망의 말을 전해서 세상 모든 사람들을 구원하는 예수님께서 이 땅에 오신 이유, 희망이 오신 것이라고 이렇게 성경은 알려주고 있습니다.
ಹತಾಶೆಯಲ್ಲಿರುವ ಜನರೆಲ್ಲರಿಗೂ ನಿರೀಕ್ಷೆಯ ಸುದ್ದಿಯನ್ನು, ನಿರೀಕ್ಷೆಯ ಮಾತನ್ನು ನೀಡಿ ಅವರನ್ನು ರಕ್ಷಿಸಲು ಕ್ರಿಸ್ತನು ಬಯಸಿದನು. ಅವರು ಭೂಮಿಗೆ ಬರಲು ಕಾರಣ ಇದಾಗಿತ್ತು. ಸತ್ಯವೇದವು ಅದನ್ನು ಹೇಳುತ್ತಿದೆ. ವಚನ ನಲವತ್ತೆಂಟರೊಂದಿಗೆ ಮುಂದುವರಿಸೋಣ.
사십팔 절에 계십니다.
사십팔 절의 말씀 보시면 나를 저버리고 내 말을 받지 아니하는 자를 심판할 이가 있으니 과연 그 말이 마지막 날에 저를 심판하리라.
ನನ್ನನ್ನು ಲಕ್ಷ್ಯ ಮಾಡದೆ ನನ್ನ ಮಾತುಗಳನ್ನು ಅಂಗೀಕರಿಸದೆ ಇರುವವನಿಗೆ ತೀರ್ಪು ಮಾಡುವಂಥದ್ದು ಒಂದು ಇದೆ. ಅದು ಯಾವುದೆಂದರೆ, ನಾನು ಆಡಿದ ಮಾತು ಅದೇ ಅವನಿಗೆ ಕಡೆ ದಿನದಲ್ಲಿ ತೀರ್ಪು ಮಾಡುವುದು.
사십구 절입니다.
ವಚನ ನಲವತ್ತೊಂಬತ್ತು.
내가 내 자의로 말할 것이 아니요 나를 보내신 아버지께서 나의 말할 것과 이럴 것을 친히 명령하여 주셨으니 나는 그의 명령이, 즉 그의 말씀이 뭔 줄 안다고요?
ಯಾಕೆಂದರೆ ನನ್ನಷ್ಟಕ್ಕೆ ನಾನೇ ಮಾತಾಡಿದವನಲ್ಲ, ನನ್ನನ್ನು ಕಳುಹಿಸಿಕೊಟ್ಟ ತಂದೆಯೇ ನೀನು ಇಂತಿಂಥದನ್ನು ಹೇಳಬೇಕು, ಹೀಗೆ ಹೀಗೆ ಮಾತಾಡಬೇಕು ಎಂಬುದಾಗಿ ನನಗೆ ಆಜ್ಞೆ ಕೊಟ್ಟಿದ್ದಾನೆ. ಆತನ ಆಜ್ಞೆ ಏನಾಗಿದೆ? ನಿತ್ಯ ಜೀವವಾಗಿದೆ ಎಂದು ಬಲ್ಲೆನು.
영생인 줄 아노라고 했습니다. 이런 모든 하나님의 그 말씀을 우리 마음 가운데 다시 한번 새기시면서 우리가 칠십억 전도를 하고 인류들에게 희망의 소식을 전하는 일이 바로 전도이기 때문에 이 세상은 전적으로 바라보게 되면 절망에 빠져있는 세계라고 볼 수 있습니다.
ನಾವು ಮತ್ತೊಮ್ಮೆ ನಮ್ಮ ಹೃದಯಗಳಲ್ಲಿ ದೇವರ ಈ ಮಾತುಗಳನ್ನು ಕೆತ್ತೋಣ. ಬೋಧಿಸುವುದು ಲೋಕದ ಏಳ್ನೂರು ಕೋಟಿ ಜನರು, ಅಂದರೆ ಇಡೀ ಮನುಕುಲಕ್ಕೆ ನಿರೀಕ್ಷೆಯ ಸುದ್ದಿಯನ್ನು ತಲುಪಿಸುವುದಾಗಿದೆ. ಈ ಲೋಕವು ಪೂರ್ತಿ ಹತಾಶೆಯಿಂದ ತುಂಬಿದೆ, ಆದರೆ ಜನರು ಅದನ್ನು ತಿಳಿಯದೆ ಜೀವಿಸುತ್ತಿದ್ದಾರೆ.
인류 인생들은 알지 못하고 살아갑니다.
ಈ ಕಾರಣದಿಂದಲೇ ದೇವರು ನಮಗೆ ಈ ಶುಭ ಸಂದೇಶವನ್ನು ತಲುಪಿಸಿ, ನಿರೀಕ್ಷೆಯ ಸಂದೇಶವನ್ನು ಬೋಧಿಸಿ ಎಂದು ಹೇಳುತ್ತಿದ್ದಾರೆ.
그래서 하나님께서 우리에게 자꾸만 알리라, 전하라, 이렇게 또 교훈 주고 계신 거 아니겠습니까? 예. 그래서 여기 지금 보니까 요한복음 십이 장에서 나는 그의 명령이, 즉 하나님의 그 말씀이 영생인 줄 안다라는 말씀을 하셨습니다.
ಈ ಕಾರಣದಿಂದಲೇ ಯೋಹಾನ ಅಧ್ಯಾಯ ಹನ್ನೆರಡರಲ್ಲಿ ಆತನ ಆಜ್ಞೆಯು ನಿತ್ಯ ಜೀವಕ್ಕೆ ನಡೆಸುತ್ತದೆ ಎಂದು ನಾನು ಬಲ್ಲೆನು ಎಂದು ಬರೆಯಲಾಗಿದೆ.
육 장으로 넘어가 봅시다.
ಅಧ್ಯಾಯ ಆರಕ್ಕೆ ಹೋಗೋಣ. ಯೋಹಾನ ಅಧ್ಯಾಯ ಆರು ವಚನ ಅರವತ್ತ್ಮೂರು.
요한복음 육 장 육십삼 절. 살리는 것은 영이니 육은 유익하니 내가 너희에게 이르는 말이 영이요 생명이니라 그랬습니다.
ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೆ.
내가 너희에게 일러주는 이 모든 말들이 생명의 그 말이라고 이렇게 일깨워 주셨습니다.
ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ ಎಂದು ಯೇಸು ಹೇಳಿದರು.
하늘에서 범죄하고 죄를 짓고 이 세상으로 쫓겨내려온 인류 인생들, 그 인류 인생들이 영원히 살 수밖에 없는 이 운명을 타고 태어났습니다.
ಈ ಲೋಕದಲ್ಲಿರುವ ಜನರೆಲ್ಲರೂ ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟ ಪಾಪಿಗಳೇ. ಮಾನವರೆಲ್ಲರೂ ಹುಟ್ಟಿ ಶಾಶ್ವತ ಮರಣಕ್ಕೆ ಗುರಿಯಾಗಿದ್ದಾರೆ.
그들에게 가장 희망적인 어떤 말이라고 한다면 구원이 되겠습니다.
ಅವರಿಗೆ ಅತಿ ನಿರೀಕ್ಷೆ ತುಂಬಿದ ವಾಕ್ಯವು ಆತ್ಮರಕ್ಷಣೆಯಾಗಿದೆ.
예수 그리스도께서도 요한복음 육 장에서 주신 말씀과 같이 우리에게 그 허락하신 말씀이 뭐라고요?
ಯೋಹಾನ ಅಧ್ಯಾಯ ಆರರ ಪ್ರಕಾರ ಯೇಸು ನಮಗೆ ಯಾವ ವಾಕ್ಯಗಳನ್ನು ಕೊಟ್ಟರು? ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ.
내가 너희에게 일러주는 모든 말들이 영이요 생명의 말이에요.
ನಾನು ನಿಮಗೆ ಹೇಳಿದ ಮಾತು ಜೀವವನ್ನು ತರುತ್ತದೆ.
그 말이 바로 살리는 역할을 하게 되는 것입니다.
ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ.
살리는 것은 영이요 육은 유익하다. 계속 지금 거듭거듭 그리스도의 그 말씀의 중요성을 우리에게 또 일깨워주고 계십니다.
ಅವರು ನಮಗೆ ಪದೇ ಪದೇ ತನ್ನ ಮಾತಿನ ಮುಖ್ಯತ್ವವನ್ನು ನೆನಪಿಸುತ್ತಲಿದ್ದರು. ಯೋಹಾನ ಅಧ್ಯಾಯ ಐದು ವಚನ ನಲವತ್ತಾರಕ್ಕೆ ಹೋಗೋಣ.
요한복음 오 장 사십육 절의 말씀 이어서 보도록 하겠습니다.
ಅವನು ನನ್ನ ವಿಷಯವಾಗಿ ಬರೆದನು.
모세를 믿었으면 또 나를 믿었으리니 이는 그가 내게 대하여 기록하였습니다.
ಆದದರಿಂದ ನೀವು ಮೋಶೆಯ ಮಾತನ್ನು ನಂಬುವವರಾಗಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ.
그러나 그의 말도 믿지 아니하면 어찌 내 말을 믿겠느냐라고 이렇게 주셨습니다.
ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬಿರಿ ಅಂದನು.
예. 여기 지금 요한복음 육 장, 요한복음 오 장 이 모든 내용의 말씀을 우리가 다 한번 살펴보게 될 때 그리스도의 그 말씀 한마디 한마디는 할 때 죽음에서 생명으로 이끌어가는, 다시 말해서 절망에 던지는 희망의 그 메시지였다는 사실들을 해볼 수가 있습니다.
ನಾವು ಯೋಹಾನ ಅಧ್ಯಾಯ ಹನ್ನೆರಡು, ಅಧ್ಯಾಯ ಆರು ಮತ್ತು ಅಧ್ಯಾಯ ಐದರ ವಾಕ್ಯಗಳನ್ನು ನೋಡಿದಾಗ ಕ್ರಿಸ್ತನ ಎಲ್ಲ ಮಾತುಗಳು ಮರಣದಿಂದ ಜೀವಕ್ಕೆ ಮುನ್ನಡೆಸುವ ಮಾತುಗಳಾಗಿದ್ದವು. ಇನ್ನೊಂದು ರೀತಿ ಹೇಳುವುದಾದರೆ, ಅವರ ಮಾತುಗಳು ಹತಾಶೆಯಲ್ಲಿರುವ ಜನರಿಗೆ ಪ್ರಕಟಿಸಲಾದ ನಿರೀಕ್ಷೆಯ ಸಂದೇಶವಾಗಿತ್ತು.
그러나 그 희망적인 말조차도 외면하고 거부하는 무리가 이 세상에는 또 있다고 했습니다.
ಎಷ್ಟಾದರೂ ಆ ನಿರೀಕ್ಷೆಯ ಮಾತುಗಳನ್ನು ನಿರಾಕರಿಸುವ ಜನರು ಈ ಭೂಮಿಯಲ್ಲಿದ್ದಾರೆ.
우리는 그 외면하는 무리가 아니라 그 말씀을 영접하고 받아들일 수 있는 여러분과 제가 꼭 되어야 되지 않겠습니까?
ನಾವು ನಿರೀಕ್ಷೆಯ ಮಾತುಗಳನ್ನು ನಿರಾಕರಿಸುವವರಾಗಬಾರದು, ಆದರೆ ಅವುಗಳನ್ನು ಒಪ್ಪಿಕೊಳ್ಳುವವರಾಗಬೇಕು, ಅಲ್ಲವೇ?
예. 우리 마태복음 팔 장을 통해서 한마디의 이 말이 구원으로도 가고 한마디의 말이 지옥으로도 가게 된다는 사실들을 우리 또 생각하면서 항상 좋심 있는 말들, 또 희망적인 말, 또 긍정적인 구원의 말들을 많이 할 수 있는 우리가 또 되어야 되겠고요.
ಪರಲೋಕಕ್ಕೆ ಹೋಗುತ್ತೇವಾ ಅಥವಾ ನರಕಕ್ಕೆ ಹೋಗುತ್ತೇವಾ ಎಂಬುದು ನಮ್ಮ ಬಾಯಿಯಿಂದ ಬರುವ ಒಂದು ಮಾತಿನಿಂದ ನಿರ್ಧಾರವಾಗುತ್ತದೆ ಎಂದು ನೆನಪಿಟ್ಟುಕೊಂಡು ಯಾವಾಗಲೂ ನಿರೀಕ್ಷೆಯ ಮಾತುಗಳು, ಸಕಾರಾತ್ಮಕ ಮಾತುಗಳು ಮತ್ತು ಆತ್ಮರಕ್ಷಣೆ ನಡೆಸುವ ಮಾತುಗಳನ್ನೇ ನುಡಿಯೋಣ.
각 가정에 아름다운 말을 통해서
ಮನೆಯಲ್ಲಿಯೂ ಸುಂದರ ಮಾತುಗಳನ್ನು ಆಡೋಣ. ಹಾಗಾಗಿ ನಾವು ಗಂಡ ಹೆಂಡತಿಯ ನಡುವೆ ಮತ್ತು ಮಕ್ಕಳ ಹಾಗೂ ಪೋಷಕರ ನಡುವೆ ಸಾಮರಸ್ಯತೆ ಇರಬಹುದು.
아내와 남편 또 자녀와 서로가 다 하나 될 수 있는, 연합할 수 있는 그런
ಮತ್ತಾಯ ಅಧ್ಯಾಯ ಎಂಟು ವಚನ ಐದರಿಂದ ಹನ್ನೆರಡಕ್ಕೆ ಹೋಗೋಣ.
마태복음 팔 장 오 절
ಆತನು ಕಪೆರ್ನೌಮಿಗೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿಕೊಂಡನು.
예수께서 가버나움에 들어가시니 한 백부장이 나와 간구하여 가로되 주여, 내 하인이 중풍병으로 집에 누워 몹시 괴로워하나이다.
ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ.
가라사대 내가 가서 고쳐주리이다. 백부장이 대답하여 가로되 주여, 내 집에 들어오심을 나는 감당치 못하겠사오니 다만 말씀으로만 하옵소서.
ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು.
그러면 내 하인이 낫겠사나이다.
ನಾನು ಸಹ ಮತ್ತೊಬ್ಬರ ಕೈ ಕೆಳಗೆ ಇರುವವನು. ನನ್ನ ಕೈ ಕೆಳಗೆ ಸಿಪಾಯಿಗಳಿದ್ದಾರೆ.
나도 남의 수하에 있는 사람이요 내 아래도 군사가 있으니 이더러 가라 하면 가고 저더러 오라 하면 오고 내 종더러 이것을 하라 하면 하나니.
ನಾನು ಅವರಲ್ಲಿ ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಎಂದು ಹೇಳಿದರೆ ಬರುತ್ತಾನೆ. ನನ್ನ ಆಳಿಗೆ ಇಂತಿಂಥದನ್ನು ಮಾಡು ಎಂದು ಹೇಳಿದರೆ ಮಾಡುತ್ತಾನೆ ಅಂದನು.
예수께서 들으시고 기이히 여겨 쫓는 자들에게 이르시되 내가 진실로 너희에게 이르노니 이스라엘 중에 아무에게도 이만한 믿음을 만나보지 못하였노라.
ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಇದಲ್ಲದೆ ನಿಮಗೆ ಹೇಳುವುದೇನೆಂದರೆ, ಮೂಡಣ ಪಡುವಣ ದಿಕ್ಕುಗಳಿಂದ ಬಹಳ ಜನ ಬಂದು ಪರಲೋಕ ರಾಜ್ಯದಲ್ಲಿ ಅಬ್ರಹಾಂ, ಇಸಾಕ್, ಯಾಕೋಬ್ ಎಂಬವರ ಸಂಗಡ ಊಟಕ್ಕೆ ಕೂಡುವರು.
또 너희에게 이르노니 동서로부터 많은 사람들이 아브라함과 이삭과 야곱과 함께 천국에 앉게 되고 나라의 본자손들은 바깥 어두운 데 쫓겨나 그들 갈며 이를 갈음이 있으리라 하였습니다.
ಆದರೆ ಆ ರಾಜ್ಯದ ಬಾಧ್ಯಸ್ಥರ ಹೊರಗೆ ಕತ್ತಲೆಗೆ ಹಾಕಲ್ಪಡುವರು. ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವೂ ಇರುವವು ಎಂದು ಹೇಳಿದನು.
여기 지금 마태복음 팔 장에서도 백부장이 예수님께 나와서 간청하는 이와 같은 상황 속에 예수님께서 내가 가서 고쳐주겠다.
ಮತ್ತಾಯ ಅಧ್ಯಾಯ ಎಂಟರಲ್ಲಿ ಒಬ್ಬ ಶತಾಧಿಪತಿಯು ಸಹಾಯ ಕೇಳಿ ಯೇಸುವಿನ ಬಳಿ ಬಂದನು. ಯೇಸು, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದರು.
주여, 그런 수고를 끼치는 것조차 저희들 참 감당하기 어렵습니다.
ಆಗ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು.
말씀만 하셔도 다 되실 거라고 했습니다. 나도 내 아래 사람들이 있어서 말만 하면 그들이 다 그 역사를 이루게 되고 또 실천하게 되고 또 그렇게 운용을 하는데 거룩하신 우리 그리스도께서 친히 내 집까지 오시는 끼칠 수 저 말씀만 하셔도 내 종이 다 나을 수 있을 것입니다.
ನನ್ನ ಕೈ ಕೆಳಗೆ ಆಳುಗಳಿದ್ದಾರೆ. ನಾನು ಅವರಿಗೆ ಇಂತಿಂಥದು ಮಾಡಿ ಎಂದು ಹೇಳಿದರೆ ಮಾಡುತ್ತಾರೆ. ಹಾಗಿರುವಲ್ಲಿ ಪವಿತ್ರ ಕ್ರಿಸ್ತನಾದ ನಿಮಗೆ ನನ್ನ ಮನೆಗೆ ಬರುವ ತೊಂದರೆಯನ್ನು ನಾನು ಹೇಗೆ ಕೊಡಲಿ? ನೀವು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದೆಂದು ನನಗೆ ಗೊತ್ತಿದೆ ಅಂದನು.
이렇게 했을 때 예수님께서 백부장의 이와 같은 그 믿음의 그 말을 들으시고 굉장히 참 마음이 기뻤습니다.
ಆ ಶತಾಧಿಪತಿಯು ತನ್ನ ನಂಬಿಕೆಯಿಂದ ಹೇಳಿದ್ದನ್ನು ಕೇಳಿ ಯೇಸು ಬಹಳ ಸಂತೋಷಪಟ್ಟರು. ಹಾಗಾಗಿ ಅವರು, ನಾನು ಇಸ್ರೇಲಿನಲ್ಲಿ ಅನೇಕ ಜನರನ್ನು ಸಂಧಿಸಿದ್ದೇನೆ, ಆದರೆ ಇಷ್ಟು ದೊಡ್ಡ ನಂಬಿಕೆಯುಳ್ಳ ಯಾರೊಬ್ಬರನ್ನು ಸಂಧಿಸಲಿಲ್ಲ ಎಂದು ಹೇಳಿದರು.
이스라엘의 수많은 사람들을 만나봤지만 이런 은혜롭고 처음 만나봤다. 이렇게 해서 이제 그 백부장의 종을 또 치유하시는 이런 이제 그 기적과 이적을 그에게 또 베풀어 주신 장면도 있었는데, 절망에 닥쳐 주시는 희망의 말들을 우리가 잘 생각하면서 우리도 우리 가족들에게
ಈ ರೀತಿ ಯೇಸು ಶತಾಧಿಪತಿಯ ಆಳನ್ನು ಗುಣಮಾಡಲು ಒಂದು ಪವಾಡ ಮಾಡಿದರು. ಹತಾಶೆಯಲ್ಲಿರುವ ಜನರಿಗೆ ಕೊಡಲಾಗುವ ನಿರೀಕ್ಷೆಯ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋಣ. ನಾವು ನಮ್ಮ ಕುಟುಂಬದ ಸದಸ್ಯರು ಅಥವಾ ನೆರೆಹೊರೆಯವರೊಂದಿಗೆ ಬಹಳ ನಿಕಟವಾಗಿರುವುದರಿಂದ ಅವರಿಗೆ ಯೋಚಿಸದೆ ಮಾತುಗಳನ್ನು ಹೇಳದೆ ಸ್ವರ್ಗೀಯ ತಾಯಿಯ ಬೋಧನೆಗಳನ್ನು ಹಿಂಬಾಲಿಸುತ್ತಾ ಒಬ್ಬರಿಗೊಬ್ಬರು ನಿರೀಕ್ಷೆಯ ಮಾತುಗಳನ್ನು ಕೊಡೋಣ.
가깝다고 함부로 이렇게 쉬운 얘기들을 하지 마시고 어머니께서 가르쳐 주신 그대로 서로에게 희망을 전하는 복음 자체가 희망을 전하는 메시지입니다.
ಸ್ವತಃ ಸುವಾರ್ತೆಯೇ ನಿರೀಕ್ಷೆಯ ಸಂದೇಶವಾಗಿದೆ.
영원히 지옥 갈 수밖에 없는 우리에게 천국 갈 수 있다는 이와 같은 그 소식을 전하는 것이 얼마나 이게 참 영적으로 보면 큰 희망의 말입니다.
ನರಕಕ್ಕೆ ಹೋಗುತ್ತಿರುವ ಜನರಿಗೆ ನಾವು ಆತ್ಮರಕ್ಷಣೆಯ ಸುದ್ದಿಯನ್ನು ತಲುಪಿಸಿದರೆ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಅದು ಅವರಿಗೆ ಒಂದು ದೊಡ್ಡ ನಿರೀಕ್ಷೆ ಕೊಟ್ಟಂತೆ ಅಲ್ಲವೇ?
우리 영적인 어떤 입장에도 그러하지만 우리 또 가정에서, 이웃에서, 직장에서 내 주위의 모든 사람들과 더불어서 항상 희망의 말을 전할 수 있는 우리 모두가 또 되어야 되겠습니다.
ನಾವು ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಕುಟುಂಬದ ಸದಸ್ಯರಿಗೆ, ನೆರೆಯವರಿಗೆ ಮತ್ತು ಸಹ ಕೆಲಸಗಾರರಿಗೂ ನಿರೀಕ್ಷೆಯ ಮಾತುಗಳನ್ನು ನೀಡಬೇಕಾಗಿದೆ.
자, 누가복음 이십삼 장 삼십구 절의 말씀 다 같이 열어보도록 합시다.
ಲೂಕ ಅಧ್ಯಾಯ ಇಪ್ಪತ್ತ್ಮೂರು ವಚನ ಮೂವತ್ತೊಂಬತ್ತಕ್ಕೆ ಹೋಗೋಣ.
달린 행악자 중 하나는 비방하여 가로되 네가 그리스도가 아니냐 너와 우리를 구원하라 하되, 하나는 그 사람을 꾸짖어 가로되 네가 동일한 징계를 받고서도 하나님을 두려워 아니하느냐.
ತೂಗ ಹಾಕಿದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನು ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ? ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನೂ ರಕ್ಷಿಸು ಎಂದು ಹೇಳಿದ್ದಕ್ಕೆ ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ?
우리는 우리의 행한 일에 상당한 보응을 받는 것이니 이에 당당하거늘 이 사람의 행한 것은 옳지 않은 것이 없나이다 하고 가로되 예수여 당신의 나라에 임하실 때 나를 생각하소서 하니, 예수께서 이르시되 내가 진실로 너희에게 이르노니 오늘 네가 나와 함께 낙원에 있으리라 하시니라 하고 했습니다.
ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ. ಈತನಾದರೋ ಅಲ್ಲದೇನು ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿ ಇರುವೆ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು.
예, 여러분 말 한마디 잘 해서 참 복받는 케이스도 말 한마디 잘못해서 지옥 가는 케이스도 영원히 죽을 수밖에 없는 그러한 사람들에게 희망의 메시지, 희망의 그 말을 던져주는 그런 위대하신 우리 하나님의 이와 같은 그 은총도 우리 성경 육십육 권에서 많이 또 살펴볼 수 있는 내용이라고 볼 수 있겠습니다.
ಎಲ್ಲರೂ ಒಂದು ಒಳ್ಳೆ ಮಾತಿನಿಂದ ಅಧಿಕ ಆಶೀರ್ವಾದ ಸ್ವೀಕರಿಸಿದ ನಿದರ್ಶನವಿದೆ ಮತ್ತು ಒಂದು ಕೆಟ್ಟ ಮಾತಿನಿಂದ ನರಕಕ್ಕೆ ಹೋಗುವ ನಿದರ್ಶನವಿದೆ. ನಾವು ಸತ್ಯವೇದದ ಅರವತ್ತಾರು ಪುಸ್ತಕಗಳಲ್ಲಿ ಶಾಶ್ವತ ಮರಣಕ್ಕೆ ಗುರಿಯಾಗಿದ್ದ ಜನರಿಗೆ ನಿರೀಕ್ಷೆಯ ಮಾತುಗಳನ್ನು ದಯಪಾಲಿಸಿದ ದೇವರ ಅನುಗ್ರಹವನ್ನು ನಾವು ಕಾಣಬಹುದು.
우리가 뭘 하더라도 항상 긍정적이고 희망적인 아름다운 말들을 많이 전할 수 있는 우리 시온 가족들이 되도록 합시다.
ನಾವು ಏನೇ ಮಾಡಿದರೂ ನಾವು ನಿರೀಕ್ಷೆಯ ಮಾತುಗಳು ಮತ್ತು ಸಕಾರಾತ್ಮಕ ಮಾತುಗಳನ್ನಾಡೋಣ.
마태복음 구 장의 말씀도 합시다.
ಮತ್ತಾಯ ಅಧ್ಯಾಯ ಒಂಬತ್ತಕ್ಕೆ ಹೋಗೋಣ. ಮತ್ತಾಯ ಅಧ್ಯಾಯ ಒಂಬತ್ತು ವಚನ ಇಪ್ಪತ್ತೇಳು.
마태복음 구 장 이십칠 절의 가르침을 보겠습니다.
예수께서 거기서 떠나가실새 두 소경이 따라오며 소리질러 가로되 다윗의 자손이여 우리를 불쌍히 여기소서 하더니, 예수께서 집에 들어가심에 소경들이 나아오거늘 예수께서 이르시되 내가 능히 이 일 할 줄을 믿느냐 대답하되 주여 그라하오이다 하니, 이에 예수께서 저희 눈을 만지시며 가라사대 너희 믿음대로 되라 하시니 그 눈들이 밝아지니라.
ಯೇಸು ಅಲ್ಲಿಂದ ಹೋಗುವಾಗ ಇಬ್ಬರು ಕುರುಡರು ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಆತನ ಹಿಂದೆ ಹೋದರು. ಆತನು ಮನೆಗೆ ಬಂದಾಗ ಆ ಕುರುಡರು ಆತನ ಬಳಿಗೆ ಬಂದರು. ಯೇಸು ಅವರನ್ನು, ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತೀರೋ ಎಂದು ಕೇಳಿದಕ್ಕೆ ಅವರು, ಹೌದು ಸ್ವಾಮಿ, ನಂಬುತ್ತೇವೆ ಅಂದರು. ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ, ನೀವು ನಂಬಿದಂತೆ ನಿಮಗೆ ಆಗಲಿ ಅಂದನು. ಆಗ ಅವರಿಗೆ ಕಣ್ಣು ಬಂದವು ಮತ್ತು ಯೇಸು ಅವರಿಗೆ, ಇದು ಯಾರಿಗೂ ತಿಳಿಯಬಾರದು, ನೋಡಿರಿ ಎಂದು ಖಂಡಿತವಾಗಿ ಹೇಳಿದನು. ಇಲ್ಲಿ ಇಬ್ಬರು ಕುರುಡರು ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಯೇಸುವಿನ ಹಿಂದೆ ಹೋದರು.
여기서도 지금 두 소경이 따라오며 다윗의 자손이여 우리를 불쌍히 여기소서.
ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತೀರೋ?
내가 능히 이 일을
ಹೌದು ಸ್ವಾಮಿ, ನಂಬುತ್ತೇವೆ.
주여 그라하오이다. 이런 모든 말들 속에 예수님께서 그들의 눈을 그 만지시면서 이제 네 믿음대로 되라 하시며 그들의 눈을 고쳐주시는 이 같은 은혜로운 그 장면들을 우리가 성경 속에서 볼 수 있습니다.
ಈ ಸಂಭಾಷಣೆಯಲ್ಲಿ ಯೇಸು ಇಬ್ಬರು ಕುರುಡರ ಕಣ್ಣುಗಳನ್ನು ಮುಟ್ಟಿ, ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಹೇಳುತ್ತಾ ಅವರನ್ನು ಗುಣಪಡಿಸಿದ ಸುಂದರ ದೃಶ್ಯವನ್ನು ನೋಡಬಹುದು. ಯೇಸು ಹಾಗೂ ಇಬ್ಬರು ಕುರುಡರು, ಯೇಸು ಹಾಗೂ ಶತಾಧಿಪತಿ, ಯೇಸು ಬಲಗಡೆಯಲ್ಲಿದ್ದ ಕಳ್ಳ
예수님과 이 두 소경, 예수님과 백부장, 예수님과 십자가에 있는 두 강도, 오직 그리스도는 그들에게 희망을 주시는 분으로서 그들은 온전히 믿었습니다.
ಅವರಿಗೆ ನಿರೀಕ್ಷೆಯನ್ನು ಕೊಡುವವರು ಕ್ರಿಸ್ತನು ಎಂದು ಅವರು ದೃಢವಾಗಿ ನಂಬಿದರು.
믿고서 또 간구했던 믿음의 그 말이 놀라운 역사를 만들어내는 역사가 일어났습니다.
ಜನರು ಕ್ರಿಸ್ತನ ಬಳಿ ಪರಿಪೂರ್ಣ ನಂಬಿಕೆಯೊಂದಿಗೆ ಕೇಳಿಕೊಂಡಾಗ ಯಾವಾಗಲೂ ದೇವರ ಮಹಾ ಕೆಲಸ ನಡೆಯುತ್ತಿತ್ತು.
여러분, 우리 가정에서 일어나는 여러 가지 그 일들을 바라보게 되면 가정의 불행이 말에서 온다고 합니다.
ಎಲ್ಲರೂ ಕುಟುಂಬದಲ್ಲಿ ಅನೇಕ ವಿಷಯಗಳು ಸಂಭವಿಸುವುದರ ಬಗ್ಗೆ ಬಂದಾಗ ಅತಿ ದುಃಖವು ಮಾತಿನಿಂದ ಬರುತ್ತದೆ.
자녀와 부모 사이 간에 또 내 이웃 사이에서의 다툼도 결국 말에서부터 오게 되고,
ಪೋಷಕರ ಹಾಗೂ ಮಕ್ಕಳ ನಡುವಿನ ವಾದವಿವಾದವು, ನೆರೆಯವರ ಮಧ್ಯೆ ಜಗಳವು ಮಾತಿನಿಂದ ಪ್ರಾರಂಭಗೊಳ್ಳುತ್ತದೆ. ಬೇರೆಯವರಿಗೆ ನೋವು ಮಾಡುವುದು ಮತ್ತು ಗಾಯಗೊಳ್ಳುವುದು ಎಲ್ಲವೂ ನಾವು ಆಡುವ ಮಾತಿನಿಂದ ಆಗಿದೆ.
상처를 주고 상처를 받는 이런 것들 결국 모든 것이 다 말에서 온다고 합니다. 우리는 언제나 하나님께로부터 긍정의 어떤 말을 하라고 교훈을 받고 있는 입장입니다.
ಒಬ್ಬರಿಗೊಬ್ಬರು ಸಕಾರಾತ್ಮಕ ಮಾತುಗಳನ್ನಾಡಿ ಎಂದು ನಾವು ಯಾವಾಗಲೂ ದೇವರಿಂದ ಶಿಕ್ಷಿತರಾಗುತ್ತೇವೆ.
그러나 부정적인 어떤 말을 했던 좌편 강도는 영원한 그 지옥에
ಯೇಸುವಿನ ಎಡಗಡೆಯಲ್ಲಿದ್ದ ಕಳ್ಳನು ತನ್ನ ನಕಾರಾತ್ಮಕ ಮಾತಿನಿಂದ ನರಕಕ್ಕೆ ಬಿದ್ದನು ಮತ್ತು ಯೇಸುವಿನ ಬಲಗಡೆಯಲ್ಲಿದ್ದ ಕಳ್ಳನು ಆತನ ಸಕಾರಾತ್ಮಕ ಮಾತಿಗೆ ಧನ್ಯವಾದ ಪರಲೋಕಕ್ಕೆ ಹೋದನು.
긍정의 말을 한 우편 강도는 천국 갔습니다. 말을 세상에서 제일 잘한 사람이 우편 강도였다고 볼 수 있겠습니다. 그리고 예수님께서 절망에 빠진 강도에게 참 희망의 말을 들려주셨습니다.
ಅತಿ ಉತ್ತಮವಾಗಿ ಮಾತನಾಡಿದ ವ್ಯಕ್ತಿಯು ಯೇಸುವಿನ ಬಲಗಡೆಯಲ್ಲಿದ್ದ ಕಳ್ಳನು ಎಂದು ಹೇಳುವುದು ಹೆಚ್ಚಿನಲ್ಲ.
내가 오늘 나와 함께 낙원에서 될 것이다.
ಈ ಕಾರಣದಿಂದಲೇ ಯೇಸು, ಇಂದೇ ನೀನು ನನ್ನೊಂದಿಗೆ ಪರದೈಸಿನಲ್ಲಿ ಇರುವಿ ಎಂದು ಹೇಳುತ್ತಾ ಹತಾಶೆಯಲ್ಲಿದ್ದ ಕಳ್ಳನಿಗೆ ಅತಿ ನಿರೀಕ್ಷೆ ತುಂಬಿದ ಮಾತನ್ನು ದಯಪಾಲಿಸಿದರು.
오늘 여러분과 저도 이런 어떤 이유로 인해서 참 우리 하나님의 이 말씀, 절망 속에서도 희망을 바라볼 수 있도록 만들어주시는 이 말씀을 항상 유교심에 새겨서 세상을 또 이롭게 하시고 세상을 영화롭게 하는 일에 우리가 또 앞장서야 되겠습니다.
ಇಂದು ನಾವು ಹತಾಶೆಯಲ್ಲೂ ನಿರೀಕ್ಷೆ ಹೊಂದುವಂತೆ ಮಾಡುವ ದೇವರ ಮಾತುಗಳನ್ನು ನಮ್ಮ ಹೃದಯದಲ್ಲಿ ಕೆತ್ತಬೇಕು ಮತ್ತು ಈ ಲೋಕವನ್ನು ಉತ್ತಮ ಸ್ಥಳವಾಗಿ ಮಾಡಲು ಮುಂದಾಳತ್ವ ವಹಿಸಬೇಕು.
예. 어, 외국에서 있었던 어떤 한 사례인데요.
ನಿಮಗೊಂದು ನಿಜವಾದ ಕತೆ ಹೇಳುತ್ತೇನೆ.
어떤 한 그 거린이 큰 광장에서 동냥을 하고 있었다고 합니다.
ಒಂದು ದೊಡ್ಡ ಪ್ಲಾಜಾವಿನಲ್ಲಿ ಒಬ್ಬ ಭಿಕ್ಷಕನಿದ್ದ. ಅವನು ಕುರುಡನಾದದರಿಂದ ದಾರಿಹೋಕನನ್ನು ಹಿಡಿದು, ನನ್ನ ಮೇಲೆ ಕರುಣೆ ತೋರಿಸಿ, ದಯವಿಟ್ಟು ದಾನ ಮಾಡಿ ಎಂದು ಹೇಳುವುದು ಅವನಿಗೆ ಕಷ್ಟಕರವಾಗಿತ್ತು.
예, 소경이기 때문에 지나가는 사람들 말고 뭐 불쌍히 여기고 또 좀 동냥해 주십시오 하는 말들을 계속 가기 어려우니까 옆에 이제 조그만한 판자를 하나 세워서 거기다가 이제 글씨를 써두었습니다.
ಹಾಗಾಗಿ ಅವನು ತನ್ನ ಪಕ್ಕದಲ್ಲಿ
저는 소경입니다.
ನಾನು ಕುರುಡ, ದಯವಿಟ್ಟು ಸಹಾಯ ಮಾಡಿ ಎಂದು ಬರೆದು ಇಟ್ಟಿದ್ದ.
적선해 주십시오. 이런 이제 팻말을 하나 세워두고 한 통을 하나 두고 사람이 이리저리 남이라
ಅವನು ಆ ಗುರುತಿನ ಮುಂದೆ ಒಂದು ಟಿನ್ can ಇಟ್ಟು ಯಾರಾದರೂ ಬರುತ್ತಿದ್ದಾರೆ ಎಂಬ ಅನುಭವ ಆದಾಗ ಅವನು ತಲೆಬಾಗುತ್ತಾ ದಾನ ಮಾಡಲು ಬೇಡುತ್ತಿದ್ದ.
구신하면서 그 구걸하는 그와 같은
ಅವನನ್ನು ಅನೇಕ ಜನರು ಹಾದು ಹೋದರು, ಆದರೆ ಅವನನ್ನು ಅಲಕ್ಷಿಸಿದವರೇ ಹೆಚ್ಚಾಗಿತ್ತು.
그런데 많은 사람들이 지나가면서도 그를
ಅವನಿಗೆ ಯಾರೊಬ್ಬರೂ ಒಂದು ಬಿಡಿ ಕಾಸನ್ನು ಕೊಡಲಿಲ್ಲ. ಅದೇ ಗಳಿಗೆಯಲ್ಲಿ ಓರ್ವ ಮಹಿಳೆ ಆತನನ್ನು ಹಾದು ಹೋಗುತ್ತಿದ್ದಳು.
동전을
ಆಕೆ ಅಲ್ಲಿ ಬರೆದಿದ್ದ ಮಾತನ್ನು ಇಷ್ಟಪಡಲಿಲ್ಲ.
근데 어떤 한 지나가는 보니까 그 문구가 조금 마음에 안 들었습니다.
ಹಾಗಾಗಿ ಆಕೆ ಆ ಬೋರ್ಡನ್ನು ತೆಗೆದುಕೊಂಡು ಅದರ ಹಿಂದೆ ಮತ್ತೆ ಬರೆದಳು.
그래서 판을 뒤집어서 뒷면에다가 그
ಆಕೆ ತಾನು ಬರೆದಿರುವುದು ಕಾಣುವಂತೆ ಆ ಬೋರ್ಡನ್ನು ಮತ್ತೆ ಅದೇ ಸ್ಥಳದಲ್ಲಿ ಇಟ್ಟು ಹೊರಟು ಹೋದಳು.
그 글씨를 이제 세워두고 지나갔는데 이상하게도 그 뒤로는 지나가는 사람마다 다 동전을,
ಆಶ್ಚರ್ಯಕರವಾಗಿ ಆ ಸಮಯದಿಂದ ಅವನನ್ನು ಹಾದು ಹೋದವರೆಲ್ಲ ಅವನ ಟಿನ್ ಕ್ಯಾನಿನಲ್ಲಿ ಚಿಲ್ಲರೆಗಳು, ನೋಟುಗಳನ್ನು ಹಾಕುತ್ತಿದ್ದರು.
그래서 그 거린이 생각하기에는 아니 그 여성분이 도대체 뭘 어떤 것을 적었길래 이렇게 다른 어떤 반응이 일어날까?
ಆ ಭಿಕ್ಷಕನು ಒಂದು ವಿಭಿನ್ನ ಪತ್ರಿಕೆಯೇ ಹೇಳುವಂತೆ ಆಕೆ ಏನನ್ನು ಬರೆದು ಹೋದಳು ಎಂದು ಆಲೋಚಿಸಿದನು.
이렇게 이제 생각하고 있었는데 마침 또 그
ಭಿಕ್ಷುಕನಿಗೆ ಬೋರ್ಡಿನಲ್ಲಿ ಮತ್ತೆ ಬರೆದುಕೊಟ್ಟ ಆ ಮಹಿಳೆಯು ಮತ್ತೆ ಅವನನ್ನು ಹಾದು ಹೋಗುವ ಸಂದರ್ಭ ಬಂದಿತ್ತು.
그 거린 옆을 이제 또 지나갈 때 그 여성에게 물었습니다.
ಅವನು ಆಕೆಯ ಹೆಜ್ಜೆ ಶಬ್ದವನ್ನು ಗುರುತಿಸಿ, ಜನರು ನನಗೆ ದಾನ ಮಾಡುವಂತೆ ನೀನು ಬೋರ್ಡಿನಲ್ಲಿ ಏನನ್ನು ಬರೆದೆ ಎಂದು ಕೇಳಿದ.
도대체 많은 사람들로부터 이렇게 많은 어떤 양의 그 적선을 이렇게 받을 수가 있게 됐냐고 말이에요. 그러니까 나는 당신이 쓴 내용이 아니고 똑같은 내용을 썼다.
ಆಕೆ ಸತ್ಯವಲ್ಲದನ್ನೆಲ್ಲ ನಾನು ಸಂದೇಶವನ್ನು ಸ್ವಲ್ಪ ವಿಭಿನ್ನವಾಗಿ ಬರೆದೆ ಅಷ್ಟೇ ಎಂದಳು.
단지 표현을 조금 달리 했을 뿐이다. 오늘은 참으로 아름다운 날이다.
ಹೊಸದಾಗಿ ಬರೆದಿರುವುದರಲ್ಲಿ ಹೀಗಿತ್ತು: ಇಂದು ಸುಂದರ ದಿನ, ಆದರೆ ನಾನು ನೋಡಲಾಗದು.
그런데 나는 이 아름다운 날을 볼 수가 없습니다. 문구가 이제 이렇게
ವಿಷಯ ಒಂದೇ ಅಲ್ಲವೇ?
똑같은 말 아닙니까?
ನಾನು ಕುರುಡ ಎಂಬ ವಾಕ್ಯ ಮತ್ತು ಇಂದು ಸುಂದರ ದಿನ, ಆದರೆ ನಾನು ನೋಡಲಾಗದು ಎಂಬುದು ಒಂದೇ ಆಗಿದೆ.
나는 소경입니다 하는 이야기와 참 아름다운 날인데 이 아름다운 날을 나는 볼 수가 없습니다.
ಎರಡು ವಾಕ್ಯಕ್ಕೂ ಒಂದೇ ಅರ್ಥ.
똑같은 내용, 내용이 이렇게 달라도 사람들이 거기에 반응을 하기 시작하더라는 겁니다.
ಹಾಗಿದ್ದರೂ ವ್ಯಕ್ತಪಡಿಸಿರುವ ರೀತಿ ಬದಲಾದದರಿಂದ ಜನರು ಪ್ರತಿಕ್ರಿಯಿಸಲು ಪ್ರಾರಂಭಿಸಿದರು.
여러분, 절망의 희망의 말이 바로 이런 종류가 아니겠습니까?
ಎಲ್ಲರೂ ಹತಾಶೆಯಲ್ಲಿ ನಿರೀಕ್ಷೆಯ ಮಾತುಗಳು ಈ ರೀತಿ ಇರುತ್ತದೆ ಎಂದು ನಾನು ಭಾವಿಸುತ್ತೇನೆ.
나는 뭐 소경입니다 하는 이런 어떤 직접적인 어떤 내용보다는 그걸 긍정화시켜서 아름다운 날인데 그 아름다움을 나는
ನಾನು ಕುರುಡ ಎಂದು ನೇರವಾಗಿ ಹೇಳದೆ ಬದಲಾಗಿ ಇಂದು ಸುಂದರ ದಿನ, ಆದರೆ ನಾನು ನೋಡಲಾಗದು ಎಂದು ಹೇಳಿದ. ಆಗ ಜನರು ಈ ಸುಂದರ ದಿನವನ್ನು ನಾನು ನೋಡಬಹುದು, ಆದರೆ ಈ ಮನುಷ್ಯನು ನೋಡಲಾಗದು.
많은 사람들이 이 아름다운 날을 우리는 볼 수 있고 이 사람은 못 보고,
ಅಯ್ಯೋ ಪಾಪ ಎಂದು ಯೋಚಿಸಿ ಅವರ ಮನಸ್ಸು ಕರಗಿತು.
이래서 그 마음이 이제 그 움직여지는 내용이 됐다고 하는데요. 똑같은 말인데 하나는 부정적인 어떤 하나는 긍정적인 어떤 방향으로 표현된 문구였습니다.
ಎರಡು ವಾಕ್ಯದಲ್ಲೂ ಒಂದೇ ಅರ್ಥ ಇದ್ದರೂ ಅವುಗಳಲ್ಲಿ ಒಂದರಲ್ಲಿ ನಕಾರಾತ್ಮಕ ಮಾತುಗಳಿತ್ತು, ಮತ್ತೊಂದರಲ್ಲಿ ಸಕಾರಾತ್ಮಕ ಮಾತುಗಳಿತ್ತು.
세상 모든 사람을 영적으로 바라보게 되면 절망에 빠져 있는 사람들입니다.
ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಲೋಕದಲ್ಲಿರುವ ಜನರೆಲ್ಲರೂ ಹತಾಶೆಯಲ್ಲಿದ್ದಾರೆ. ನಾವು ನೀವು ತಂದೆ ದೇವರು, ತಾಯಿ ದೇವರನ್ನು ನಂಬಿದ್ದರೆ ಆತ್ಮರಕ್ಷಣೆ ಸ್ವೀಕರಿಸಬಹುದು.
이들에게 아버지 하나님, 어머니 하나님을 믿으면 받을 수 있습니다. 힘내시다.
ಉತ್ತೇಜನಗೊಳ್ಳಿರಿ, ಧೈರ್ಯದಿಂದಿರಿ ಎಂದು ಹೇಳುತ್ತಾ ನಿರೀಕ್ಷೆಯ ಮಾತುಗಳಿಂದ ಅವರನ್ನು ಸಂತೈಸಿ ಪ್ರೋತ್ಸಾಹಿಸಬೇಕು.
용기 냅시다. 항상 그 격려하고 기대를 던질 줄 아는 그런 우리 모두가 되어야 되지 않겠습니까? 어, 민수기 십삼 장에도 우리 한 말씀 같이 보도록 합시다.
ಅರಣ್ಯಕಾಂಡ ಅಧ್ಯಾಯ ಹದಿಮೂರು ವಚನ ಇಪ್ಪತ್ತೈದನ್ನು ನೋಡೋಣ.
십삼 장 이십오 절입니다. 사십 일 동안에 땅을 탐지하기를 마치고 돌아오며 바란 광야 가데스에 있던 모세와 아론과 이스라엘 자손 온 회중에게 나와 그들에게 회보하고 그 땅 실과를 보이고 모세에게 보고하여 가로되 당신이 우리를 보낸 땅에 간즉 과연 젖과 꿀이 그 땅에 흐르고 이것은 그 땅의 실과니이다.
ಅವರು ನಲವತ್ತು ದಿವಸಗಳು ಆ ದೇಶವನ್ನು ಸಂಚರಿಸಿ ನೋಡಿದ ಮೇಲೆ ಪಾರನ್ ಅರಣ್ಯದಲ್ಲಿದ್ದ ಮೋಶೆ ಆರೋನರ ಮತ್ತು ಇಸ್ರಾಯೇಲರ ಸರ್ವ ಸಮೂಹದವರ ಬಳಿಗೆ ಕಾದೇಶಿಗೆ ಬಂದು ಅವರಿಗೆ ಸಮಾಚಾರವನ್ನು ತಿಳಿಸಿ ಆ ದೇಶದ ಹಣ್ಣುಗಳನ್ನು ತೋರಿಸಿದರು. ಅವರು ಮೋಶೆಗೆ, ನೀನು ನಮ್ಮನ್ನು ಕಳುಹಿಸಿದ ದೇಶಕ್ಕೆ ಹೋದೆವು, ಅದು ಹಾಲು ಜೇನು ಹರಿಯುವ ದೇಶವೇ, ಅಲ್ಲಿನ ಹಣ್ಣುಗಳು ಇಂಥವು, ಆದರೆ ಆ ದೇಶದ ನಿವಾಸಿಗಳು ಬಲಿಷ್ಠರು, ಅವರಿರುವ ಪಟ್ಟಣಗಳು ದೊಡ್ಡವಾಗಿಯೂ ಕೋಟೆ ಕೊತ್ತಲುಗಳುಳ್ಳವಾಗಿಯೂ ಅವೆ.
그러나 그 땅 거민은 강하고 성읍은 견고하고 심히 큰 터하니라. 거기서 아낙 자손을 보았다 하였습니다.
ಅದಲ್ಲದೆ ಅಲ್ಲಿ ಉನ್ನತರಾದ ಪುರುಷರನ್ನು ನೋಡಿದೆವು.
완전히 거인족 와 같이 봤기 때문에 우리가 쳐들어가더라도 좀 어려움이 있을 것 같다는 이런 그 보고를 했습니다.
ಅವರ ವರದಿಯ ಅರ್ಥ, ನಾವು ಅಲ್ಲಿ ದೈತ್ಯರ ಗೋತ್ರವನ್ನು ನೋಡಿದ್ದೇವೆ, ನಾವು ಅವರ ಮೇಲೆ ಆಕ್ರಮಣ ಮಾಡಿದರೆ ಅವರನ್ನು ಸೋಲಿಸುವುದು ಸುಲಭವಾಗಿರುವುದಿಲ್ಲ ಎಂಬುದಾಗಿತ್ತು.
이십구 절입니다.
ವಚನ ಇಪ್ಪತ್ತೊಂಬತ್ತು.
아말렉인은 남방 땅에 거하고 헷인과 여부스인과 아모리는 산지에 거하고 가나안인은 요단강 해안가에 거하더이다.
ದಕ್ಷಿಣ ಸೀಮೆಯಲ್ಲಿ ಅಮಲೇಕರು, ಬೆಟ್ಟದ ಸೀಮೆಯಲ್ಲಿ ಹಿತ್ತಿಯರು, ಯೆಬೂಸಿಯರು, ಅಮೋರಿಯರು ಇವರು ಸಮುದ್ರ ತೀರದಲ್ಲಿ ಮತ್ತು ಯೋರ್ದಾನ್ ಹೊಳೆಯ ಬಳಿಯಲ್ಲಿ ಕಾನಾನ್ಯರು ವಾಸವಾಗಿದ್ದಾರೆ ಎಂದು ತಿಳಿಸಿದರು.
이 정도의 어떤 보고가 들어왔다고 백성들이 술렁거리기 시작했습니다.
ಈ ರೀತಿಯ ವರದಿಯಿಂದಾಗಿ ಇಸ್ರಾಯೇಲರು ನಾವು ಆ ನಾಡನ್ನು ಪ್ರವೇಶಿಸಲು ಸಾಧ್ಯವಾ ಎಂದು ಯೋಚಿಸುತ್ತಾ ಎದೆಗುಂದಲು ಪ್ರಾರಂಭಿಸಿದರು.
과연 그 땅에 들어갈 수 있겠는가? 이렇게 두려워하고 있는데 삼십 절입니다.
ಅವರು ಹೆದರಿದರು.
갈렙이 모세 앞에서 백성을 안돈시켜 가로되 우리가 곧 올라가서 그 땅을 취하여 능히 이기리라.
ವಚನ ಮೂವತ್ತು. ಇಸ್ರಾಯೇಲರು ಮೋಶೆಗೆ ವಿರುದ್ಧವಾಗಿ ಗುಣಗುಟ್ಟಲಾಗಿ ಕಾಲೇಬನು ಅವರನ್ನು ಸುಮ್ಮನಿರಿಸಿ, ನಾವು ನಿರ್ಭಯವಾಗಿ ಆ ಬೆಟ್ಟದ ಸೀಮೆಗೆ ಹತ್ತಿ ಹೋಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ, ಅದನ್ನು ಜಯಿಸಬಲ್ಲೆವು ಎಂದು ಹೇಳಿದನು.
갈렙과 여호수아는 하나님에 대한 믿음을 가지고 그들로 백성들을 진정시키려고 노력을 했습니다.
ಯೆಹೋಶುವ ಹಾಗೂ ಕಾಲೇಬನು ದೇವರಲ್ಲಿ ನಂಬಿಕೆ ಹೊಂದಿದನು. ಅವರು ಇಸ್ರಾಯೇಲರನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದರು.
삼십이 절에 보시면 이스라엘 자손 앞에 그 탐지한 땅을 악평하여 가로되 우리가 돌아다니며 탐지한 땅은 그 거민을 삼키는 땅이요 거기서 본 모든 백성은 신장이 장대한 자들이요 거기서도 네필림의 후손 아낙 자손의 대장들을 보았으니 즉 거인 종족들을 보았으니 우리는 스스로 보기에도 네필림 같으니 그들의 보기에도 그와 같았을 것이다.
ವಚನ ಮೂವತ್ತೆರಡರೊಂದಿಗೆ ಮುಂದುವರಿಸೋಣ. ಅದಲ್ಲದೆ ಇವರು ತಾವು ಸಂಚರಿಸಿ ನೋಡಿದ ದೇಶದ ವಿಷಯವಾಗಿ ಇಸ್ರಾಯೇಲರಿಗೆ ಅಶುಭ ಸಮಾಚಾರವನ್ನು ಹೇಳುವವರಾಗಿ, ನಾವು ಸಂಚರಿಸಿ ನೋಡಿದ ದೇಶವು ತನ್ನಲ್ಲಿ ವಾಸಿಸುವವರನ್ನು ನುಂಗಿಬಿಡುತ್ತದೆ. ಅದಲ್ಲದೆ ನಾವು ಅದರಲ್ಲಿ ನೋಡಿದ ಜನರೆಲ್ಲರೂ ಬಹಳ ಎತ್ತರವಾದವರು. ಅಲ್ಲಿ ನೆಫಿಲಿಯರನ್ನು, ಅಂದರೆ ನೆಫಿಲಿಯ ವಂಶದವರಾದ ಉನ್ನತ ಪುರುಷರನ್ನು ನೋಡಿದೆವು. ನಾವು ಅವರ ಮುಂದೆ ಮಿಡತೆಗಳಂತೆ ಇದ್ದೇವೆಂದು ತಿಳಿದುಕೊಂಡೆವು. ಅವರಿಗೂ ನಾವು ಹಾಗೆಯೇ ತೋರಿದೆವು ಅಂದರು.
계속 부정적인 어떤 내용들이 이와 같이 이제 보고되고 있습니다.
ಒಂದಾದ ನಂತರ ಮತ್ತೊಂದು ಕೆಟ್ಟ ವರದಿಗಳಿದ್ದವು.
이렇게 백성들이 술렁거리기 시작하니까 갈렙과 여호수아가 백성들을 진정시켰습니다.
ಜನರು ಈ ರೀತಿ ಎದೆಗುಂದಿದ್ದರಿಂದ ಕಾಲೇಬ ಹಾಗೂ ಯೆಹೋಶುವನು ಅವರನ್ನು ಸಮಾಧಾನ ಮಾಡಿದರು. ಅಧ್ಯಾಯ ಹದಿನಾಲ್ಕು ವಚನ ಒಂದಕ್ಕೆ ಹೋಗೋಣ.
십사 장 일 절로 넘어가서 보시면 온 회중이 소리를 높여 부르짖으며 밤새도록 백성이 통곡하니라.
ಅದನ್ನು ಕೇಳಿ ಜನಸಮೂಹದವರೆಲ್ಲರೂ ಗುಳ್ಳು ಮಾಡಿ ಬಹಳ ಕೂಗಿಕೊಂಡರು. ಆ ರಾತ್ರಿ ಎಲ್ಲ ಜನರು ಅಳುತ್ತಿದ್ದರು.
전부 이제 그 부정적인 말에 다시 그 마음이 이렇게 빼앗겨 버리게 된 것이죠.
ಅವರ ಹೃದಯವು ಕೆಟ್ಟ ವರದಿಗಳಿಂದ ತುಂಬಿಕೊಂಡಿತ್ತು.
이렇게 하니까 여호수아가 이제 굉장히 참 안타까웠습니다.
ಯೆಹೋಶುವನಿಗೆ ಇದರ ಕುರಿತು ಬೇಸರವಾಯಿತು.
십사 장 사 절의 말씀 보시면 이에 서로 말하되 우리가 한 장관을 세우고 애굽으로 돌아가자 하니 모세와 아론이 이스라엘 자손의 온 회중 앞에 엎드려 그 땅을 탐지한 자 중에 눈의 아들 여호수아와 여분네의 아들 갈렙이 그 옷을 찢고 이스라엘 자손의 온 회중 앞에 일러 가로되 우리가 두루 다니며 탐지한 땅은 어떤 땅이라고요?
ಅಧ್ಯಾಯ ಹದಿನಾಲ್ಕು ವಚನ ನಾಲ್ಕನ್ನು ನೋಡೋಣ. ನಾವು ನಾಯಕನನ್ನು ನೇಮಿಸಿಕೊಂಡು ಐಗುಪ್ತ ದೇಶಕ್ಕೆ ತಿರುಗಿ ಹೋಗೋಣ ಎಂದು ಮಾತಾಡಿಕೊಳ್ಳುತ್ತಿದ್ದರು. ಆಗ ಮೋಶೆ ಆರೋನರು ಇಸ್ರಾಯೇಲರ ಸರ್ವ ಸಮೂಹದವರ ಮುಂದೆ ಬೋರಲ ಬಿದ್ದರು. ಮತ್ತು ದೇಶವನ್ನು ಸಂಚರಿಸಿ ನೋಡಿದವರಲ್ಲಿದ್ದ ನೂನನ ಮಗನಾದ ಯೆಹೋಶುವನು, ಯೆಫುನ್ನೆಯ ಮಗನಾದ ಕಾಲೇಬನು ತಮ್ಮ ಬಟ್ಟೆಗಳನ್ನು ಹರಿದುಕೊಂಡು ಇಸ್ರಾಯೇಲರ ಸರ್ವಸಮೂಹದವರಿಗೂ ಹೀಗೆಂದರು, ನಾವು ಸಂಚರಿಸಿ ನೋಡಿದ ದೇಶವು ಅತ್ಯುತ್ತಮವಾದದ್ದು.
심히 아름다운 땅이다. 이제 열 명의 정탐꾼들의 말과도 완전히 상반된 보고를 합니다.
ಇದು ಆ ಹತ್ತು ಗೂಢಚಾರರು ನೀಡಿದ ವರದಿಗಿಂತ ಪರಿಪೂರ್ಣವಾಗಿ ವಿಭಿನ್ನವಾಗಿ ಇತ್ತು.
여호와께서 우리를 기뻐하시면 우리를 그 땅으로 인도하여 들이시고 그 땅을 우리에게 주시리라.
ಅದು ಹಾಲು ಜೇನು ಹರಿಯುವ ದೇಶ. ಯೆಹೋವನು ನಮ್ಮನ್ನು ಮೆಚ್ಚಿಕೊಂಡರೆ ಅದರಲ್ಲಿ ನಮ್ಮನ್ನು ಸೇರಿಸಿ ಅದನ್ನು ನಮ್ಮ ಸ್ವಾಧೀನಕ್ಕೆ ಕೊಡುವನು.
이는 마냥 젖과 꿀이 흐르는 땅이니라.
ಹೀಗಿರುವುದರಿಂದ ಯೆಹೋವನಿಗೆ ತಿರುಗಿ ಬೀಳಬೇಡಿರಿ.
오직 여호와를 거역하지 말라.
ಅದಲ್ಲದೆ ಆ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ, ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು.
그 땅 백성을 두려워하지 말라. 그들은 우리의 밥이라.
ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟನು, ನಮ್ಮ ಕಡೆ ಯೆಹೋವನು ಇದ್ದಾನೆ, ಅವರಿಗೆ ಭಯಪಡಬೇಡಿರಿ ಅಂದರು.
그들의 보호자는 그들에게서 떠났고 여호와는 우리와 함께 하시느니라. 그들을 두려워 말라. 자, 결국 여호수아와 말 한마디로 하나님의 은혜를 덧입고 젖과 꿀이 흐르는 가나안 땅에 들어갈 자격을 얻게 되었습니다.
ಕೊನೆಯದಾಗಿ ದೇವರ ಅನುಗ್ರಹದಿಂದ ಯೆಹೋಶುವ ಹಾಗೂ ಕಾಲೇಬನು ಇಂದು ಒಂದು ವಾಕ್ಯದಿಂದ ಕಾನಾನ್ ನಾಡನ್ನು ಪ್ರವೇಶಿಸುವ ಹಕ್ಕನ್ನು ಸ್ವೀಕರಿಸಿದರು.
반대로 열 명의 정탐꾼들은
ಎಷ್ಟಾದರೂ ಆ ಹತ್ತು ಗೂಢಚಾರರು ಇಸ್ರೇಲರಿಗೆ ಕೆಟ್ಟ ವರದಿ ನೀಡಿ ಜನರು ಹತಾಶರಾಗುವಂತೆ ಮಾಡಿದರು.
그들의 어떤 잘못된 보고로 인해서 온 백성들의 마음이 더 깊은 절망 가운데 들었습니다.
ಆ ಪರಿಸ್ಥಿತಿಯಲ್ಲೂ ಯೆಹೋಶುವ ಹಾಗೂ ಕಾಲೇಬನು ಆ ಹತಾಶೆಯಲ್ಲೂ ನಿರೀಕ್ಷೆಯ ಮಾತುಗಳನ್ನು ಹಾಕಿದರು.
여호수아와 갈렙은 그 절망 속에도 희망의 말을 던졌습니다.
ದೇವರು ನಮ್ಮೊಂದಿಗಿದ್ದಾರೆ, ನಿಮಗೆ ಭಯವೇಕೆ?
하나님이 우리와 함께 무엇이 그렇게 두려웠냐? 홍해도 하나님께서 가르치고 광야에서 만나도 하나님께서 내려주셨고 그 강력한 바로왕도 하나님께서 다 꺾어 놓으셨고
ದೇವರು ಕೆಂಪು ಸಮುದ್ರ ಇಬ್ಬಾಗ ಮಾಡಿ ನಮಗೆ ತಿನ್ನಲು ಮನ್ನಾ ಕೊಟ್ಟರು. ಹತ್ತು ವಿಪತ್ತುಗಳಿಂದ ಫಾರೋಹನ ಹಠವನ್ನು ಮುರಿದು ನಮ್ಮನ್ನು ದಾಸತ್ವದ ನಾಡಾದ ಐಗುಪ್ತ ದೇಶದಿಂದ ಬಿಡಿಸಿದರು.
이제까지 못했던 애굽에서의 해방도 하나님께서 다 하지 않았느냐?
ದೇವರು ನಮ್ಮೊಂದಿಗಿದ್ದಾರೆ, ನಿಮಗೆ ಭಯವೇಕೆ?
하나님이 우리와 함께 하시는데 뭐가 두려우냐?
ದೇವರು ನಮ್ಮೊಂದಿಗಿರುವ ತನಕ ನಾವು ಅವರನ್ನು ನುಂಗಿಬಿಡುವೆವು.
아니다. 절망 가운데 있는
ಅವರು ಹತಾಶೆಯಲ್ಲಿದ್ದ ಇಸ್ರೇಲರಿಗೆ ನಿರೀಕ್ಷೆಯ ಸಂದೇಶವನ್ನು ಕೊಟ್ಟರು.
희망의 메시지를 던졌습니다. 그래서 하나님께서 여호수아와 두 사람만을
ಈ ಕಾರಣದಿಂದಲೇ ದೇವರು ಯೆಹೋಶುವ ಮತ್ತು ಕಾಲೇಬನನ್ನು ಮಾತ್ರ ಕಾನಾನ್ ನಾಡನ್ನು ಪ್ರವೇಶಿಸಲು ಆಶೀರ್ವದಿಸಿದರು.
축복하셨습니다. 여러분, 이런 지난날의 그 모든 역사가 오늘날 그 사는 우리에게 중요한 교훈으로 지금 기록되어 있습니다.
ಎಲ್ಲರೂ ಹಿಂದಿನ ಇತಿಹಾಸವನ್ನು ಈ ಕಾಲದಲ್ಲಿ ಜೀವಿಸುತ್ತಿರುವ ನಮಗೆ ಪಾಠವಾಗಿ ಬರೆಯಲಾಗಿದೆ.
우리도 우리 주위에서 가족들에게 또 잘 알고 지내는 시온의 가족들 안에서 잘 안다라고 소홀한 얘기를 할 것이 아니라 잘 아는 가운데서도 희망을 던져주는 이런 메시지를 우리 입에서 많이 또 말할 수 있어야 되겠고, 가까운 사람하고 해서 쉽게 이렇게 얘기하기보다는 가까운 은혜롭고 또 아름다운 말들을 서로 많이 나눌 수 우리가 되어야 되겠습니다.
ಕುಟುಂಬದ ಸದಸ್ಯರಾಗಲಿ, ಚೀಯೋನ್ ಕುಟುಂಬ ಸದಸ್ಯರಾಗಲಿ, ಯಾರೇ ಆಗಲಿ, ಅವರು ನಮಗೆ ಚೆನ್ನಾಗಿ ಗೊತ್ತಿದ್ದರೂ ಪರಾಸಕ್ತಿ ಇಲ್ಲದೆ ಮಾತಾಡದಿರೋಣ. ನಾವು ಅವರಿಗೆ ನಿರೀಕ್ಷೆಯ ಅನೇಕ ಮಾತುಗಳನ್ನಾಡಬೇಕು. ನಾವು ಒಬ್ಬರೊಂದಿಗೊಬ್ಬರು, ನಮ್ಮೊಂದಿಗೆ ಬಹಳ ನಿಕಟವಾಗಿರುವ ಜನರೊಂದಿಗೂ ಮಹಿಮಾನ್ವಿತ ಹಾಗೂ ಸುಂದರ ಮಾತುಗಳನ್ನಾಡಬೇಕು. ಪರಾಸಕ್ತಿ ಇಲ್ಲದೆ ಒರಟಾದ ಮಾತುಗಳನ್ನಾಡುವ ಬದಲು ನಾವು ಬೇರೆಯವರನ್ನು ಅರ್ಥ ಮಾಡಿಕೊಂಡು ಮಾತನಾಡೋಣ.
쉽게 함부로 이렇게 내뱉지 말보다는 항상 말을 하더라도 상대를 서로 이해하면서 이야기하시는 상대가 주인공이 된다면 그 주인공의 어떤 그 마음을 헤아려 살아보면 그 말에 굉장히 또 또 힘이 생길 수 있다라고 하는데요.
ನಾವು ಬೇರೆಯವರನ್ನು ನಮಗಿಂತ ಉತ್ತಮವಾಗಿ ಪರಿಗಣಿಸಿ ಬೇರೆಯವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಕಾರಾತ್ಮಕವಾಗಿ ಏನನ್ನಾದರೂ ಹೇಳಿದರೆ ನಾವು ಅವರನ್ನು ಪ್ರೋತ್ಸಾಹಿಸಿ ಬಲಗೊಳಿಸಲು ಸಾಧ್ಯ. ನಾವು ನಕಾರಾತ್ಮಕ ಮಾತುಗಳ ಬದಲು ಸಕಾರಾತ್ಮಕ ಮಾತುಗಳನ್ನಾಡೋಣ.
부정적인 어떤 말보다는 긍정의 말을 하나님 믿는 사람들로서 긍정의 말을 많이 또 사용할 수 있습니다.
ದೇವರನ್ನು ನಂಬುವ ಜನರಂತೆ ನಾವು ಸಕಾರಾತ್ಮಕ ಮಾತುಗಳನ್ನು ಬಳಸಬೇಕು.
우리가 한 그 말이 마지막 날에 우리 자체가 자신을 심판할 거라고.
ನಾವು ಹೇಳುವ ಮಾತಿನ ಪ್ರಕಾರ ಕೊನೆ ದಿನದಲ್ಲಿ ನಾವು ನಮಗೆ ನ್ಯಾಯ ತೀರ್ಪು ಆಗುವುದು ಎಂದು ದೇವರು ಹೇಳಿದ್ದಾರೆ.
우리가 하나님을 믿는 이유 중에 하나가
ನಾವು ದೇವರನ್ನು ನಂಬುವ ಮುಖ್ಯ ಕಾರಣವು ಪರಲೋಕಕ್ಕೆ ಹೋಗಲು ಅಲ್ಲವೇ?
영원히 또 천국에 가기 위한 것이 아니겠습니까? 예. 영원히 죽을 수밖에 없는 절망에 빠져 있는 우리 인간 인생들에게 하나님께서는 희망의 말을 이렇게나 많이 전해주셨으니까 또 우리 이웃에게도 아름다운 말을 많이 전하시고 또 우리 가까운 직장 동료, 또 학교의 또 친구들, 또 가정에서 가족들, 친지들,
ದೇವರು ಶಾಶ್ವತ ಮರಣಕ್ಕೆ ಗುರಿಯಾಗಿದ್ದ ಹತಾಶೆಯಲ್ಲಿರುವ ಮನುಕುಲಕ್ಕೆ ನಿರೀಕ್ಷೆಯ ಅನೇಕ ಮಾತುಗಳನ್ನು ಕೊಟ್ಟಿರುವುದರಿಂದ ನಾವು ಸಹ ನಮ್ಮ ನೆರೆಯವರಿಗೆ, ಸಹ ಕೆಲಸಗಾರರಿಗೆ, ಸ್ನೇಹಿತರಿಗೆ, ಕುಟುಂಬ ಸದಸ್ಯರಿಗೆ, ಸಂಬಂಧಿಕರಿಗೆ ಹಾಗೂ ಲೋಕದ ಏಳ್ನೂರು ಕೋಟಿ ಜನರಿಗೂ ನಿರೀಕ್ಷೆಯ ಮಾತುಗಳನ್ನು ತಲುಪಿಸೋಣ.
모든 사람들에게 다 이렇게 희망의 말들을 많이 또 전해서 응원해서 우리 자녀들을 살려주시고 긍정의 말을 하는 우리 천국
ಒಬ್ಬರಿಗೊಬ್ಬರು ನಿರೀಕ್ಷೆಯ ಮಾತುಗಳನ್ನು ಹಂಚಿಕೊಳ್ಳುವ ಪರಲೋಕ ಕುಟುಂಬದ ಸದಸ್ಯರಾಗಿರಿ ಎಂಬ ತಾಯಿಯ ಬೋಧನೆಗಳನ್ನು ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳೋಣ.
잊지 않는 여러분과 제가 꼭 되도록 그렇게 해서 많이 맺는 우리 가족들 꼭 되시기를 부탁드리면서 말씀 마치도록 합니다.
ತಾಯಿಯ ಬೋಧನೆಗಳನ್ನು ಅಭ್ಯಾಸಿಸುತ್ತಾ ನಾವೆಲ್ಲರೂ ಅನೇಕ ಒಳ್ಳೆಯ ಫಲವನ್ನು ಪಡೆಯುವೆವೆಂದು ನಿರೀಕ್ಷಿಸುತ್ತಾ ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.